ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ಎಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಯೋಗೋ ಭವತಿ ದುಃಖ, ಧ್ಯಾನ ಅಭ್ಯಾಸದ ಮೂಲಕವೇ ಎಲ್ಲ ದುಃಖಗಳು ನಶಿಸಿ ಹೋಗುತ್ತವೆ ಅಂತ ಭಗವದ್ಗೀತೆ ತಿಳಿಸುತ್ತದೆ. ಯೋಗೋ ಭವತಿ ದುಃಖ, ಧ್ಯಾನ ಅಭ್ಯಾಸದ ಮೂಲಕವೇ ಎಲ್ಲ ದುಃಖಗಳು ನಶಿಸಿ ಹೋಗುತ್ತವೆ ಅಂತ ಭಗವದ್ಗೀತೆ ತಿಳಿಸುತ್ತದೆ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಮೈಕ್ನಲ್ಲಿ ವಿದ್ಯುತ್ ಯಾವ ಥರ ಇದೆಯೋ, ಮೈಕ್ನಲ್ಲಿ ವಿದ್ಯುತ್ ಯಾವ ಥರ ಇದೆಯೋ, ನಮ್ಮ ಶರೀರದಲ್ಲಿ ಆತ್ಮ ಪದಾರ್ಥ ಕೂಡ ಇದ್ದೇ ಇರುತ್ತದೆ. ಒಂದು ಮೈಕ್ನಲ್ಲಿ ವಿದ್ಯುತ್ ಯಾವ ರೀತಿ ಇರುತ್ತದೆಯೋ ನಮ್ಮ ಶರೀರದ ಜೊತೆ ಆತ್ಮ ಪದಾರ್ಥ ಕೂಡ ಇದ್ದೇ ಇರುತ್ತದೆ. ವಿದ್ಯುತ್ ಇಲ್ಲದೆ ಮೈಕ್ ಕೆಲಸ ಮಾಡುವುದಿಲ್ಲ. ವಿದ್ಯುತ್ ಇಲ್ಲದೆ ಮೈಕು ಕೆಲಸ ಯಾವ ರೀತಿ ಮಾಡುವುದಿಲ್ಲವೋ, ನಮ್ಮ ಶರೀರ ಆತ್ಮ ಪದಾರ್ಥ ಇಲ್ಲದೆ ಅದು ಕೆಲಸ ಮಾಡುವುದಿಲ್ಲ. ನಾವೇನಾದರೂ ಮಾತನಾಡುತ್ತಿದ್ದೇವೆ ಅಂತ ಅಂದರೆ ಅಲ್ಲಿ ನಮ್ಮ ಆತ್ಮ ಪದಾರ್ಥ ನಮ್ಮ ಶರೀರದ ಒಳಗೆ ಇದೆ ಅಂತ ಅರ್ಥ. ನಾವೇನಾದರೂ ಮಾತಾಡ್ತಿಲ್ಲ ಅಂತ ಅಂದರೆ ನಮ್ಮ ಶರೀರದಲ್ಲಿ ಆತ್ಮ ಪದಾರ್ಥ ಇಲ್ಲ ಅಂತ ಅರ್ಥ. ಅಂದರೆ ನಾವು ಶವವಾಗಿ ಇರುತ್ತೇವೆ. ಶವವಾಗಿ ಇದ್ದರೆ ಇನ್ನೆಲ್ಲಿ ಮಾತಾಡಲು ಸಾಧ್ಯ? ವಿದ್ಯುತ್ ಮೈಕ್ನಲ್ಲಿ ವಿದ್ಯುತ್ ಯಾವ ರೀತಿ ಇದೆಯೋ ಅದೇ ರೀತಿ ನಮ್ಮ ಶರೀರದಲ್ಲಿ ಆತ್ಮ ಪದಾರ್ಥ ಕೂಡ ಇರುತ್ತದೆ. ಹಾಗಾಗಿ ನಮ್ಮ ಮೈಕ್ನಲ್ಲಿ ವಿದ್ಯುತ್ ಯಾವ ರೀತಿ ಕಣ್ಣಿಗೆ ಕಾಣಿಸುವುದಿಲ್ಲವೋ, ನಮ್ಮ ಶರೀರದಲ್ಲೂ ಕೂಡ ಆತ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಶ್ವಾಸದಲ್ಲೂ ಕೂಡ ಆ ಕಾಸ್ಮಿಕ್ ಎನರ್ಜಿ, ವಿಶ್ವಮಯ ಪ್ರಾಣಶಕ್ತಿನೂ ಕೂಡ ಕಣ್ಣಿಗೆ ಕಾಣಿಸುವುದಿಲ್ಲ. ಆದರೆ ಖಂಡಿತ ಮೈಕ್ನಲ್ಲಿ ವಿದ್ಯುತ್ತು ಇದ್ದೇ ಇರುವ ಹಾಗೆ ನಮ್ಮ ಶರೀರದಲ್ಲಿಯೂ ಕೂಡ ಆತ್ಮ ಪದಾರ್ಥ ಅನ್ನೋದು ಇದ್ದೇ ಇರುತ್ತದೆ. ಆ ಆತ್ಮ ಪದಾರ್ಥ ಇದ್ದು ನಮ್ಮ ಶ್ವಾಸದಲ್ಲಿ ಆ ಕಾಸ್ಮಿಕ್ ಎನರ್ಜಿ, ವಿಶ್ವಮಯ ಪ್ರಾಣಶಕ್ತಿ ಕೂಡ ಇದ್ದೇ ಇರುತ್ತದೆ. ಆದರೆ ಕಣ್ಣಿಗೆ ಕಾಣಿಸುವುದಿಲ್ಲ. ಹಾಗಾಗಿ ಧ್ಯಾನವನ್ನು ಮಾಡಿ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸಿ. ನಮಸ್ತೆ ಮಾಸ್ಟರ್ಸ್, thank you.